ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತನಾಡೋದು ಒಂದು ಅಚ್ಚರಿ ಮೂಡಿಸುವ ಪುಸ್ತಕದ ಬಗ್ಗೆ, atomic habits. ಲೇಖಕ James Clear ಬರೆದ ಈ ಪುಸ್ತಕವು ಜೀವನ ಬದಲಿಸುವ ಪ್ರತಿಯೊಬ್ಬನಿಗೂ ಓದಲೇಬೇಕಾದ ಪುಸ್ತಕ. ಈ ಪುಸ್ತಕ ಹೇಳೋದು ಒಂದು ಸಿಂಪಲ್ ಮಾತು: ನಿನ್ನ ಜೀವನವನ್ನು ಬದಲಾಯಿಸಲು ದೊಡ್ಡ ಬದಲಾವಣೆ ಬೇಡ, ಸಣ್ಣ ಸಣ್ಣ ಬದಲಾವಣೆಗಳು ಸಾಕು. ನಂಬರ್ ಒನ್, ಪ್ರತಿದಿನ ಒನ್ ಪರ್ಸೆಂಟ್ ಸುಧಾರಣೆ, ಅದ್ಭುತ ಫಲಿತಾಂಶ. James Clear ಹೇಳ್ತಾರೆ, ನೀವು ಪ್ರತಿದಿನ ಕೇವಲ ಒಂದು ಪರ್ಸೆಂಟ್ ಉತ್ತಮರಾದರೆ ಒಂದು ವರ್ಷದಲ್ಲಿ ನೀವು ಮೂವತ್ತೇಳು ಪಟ್ಟು ಉತ್ತಮವಾಗುತ್ತೀರಿ. ಉದಾಹರಣೆ, ವಿದ್ಯಾರ್ಥಿ ದಿನಕ್ಕೆ ಹತ್ತು ನಿಮಿಷ ಹೆಚ್ಚಾಗಿ ಓದಿದ್ರೆ ಒಂದು ವರ್ಷದ ನಂತರ ಅವನ ಓದುವ ಸಾಮರ್ಥ್ಯ ಅಚ್ಚರಿಯಾಗಿ ಬೆಳೆಯುತ್ತದೆ. ವ್ಯಾಯಾಮ ಮಾಡುವವನು ದಿನಕ್ಕೆ ಕೇವಲ ಐದು ಪುಷಪ್ಸ್ಗಳಿಂದ ಪ್ರಾರಂಭಿಸಿದರೂ ಕೆಲವು ತಿಂಗಳಲ್ಲಿ ಅದೇ ಐವತ್ತು ಆಗಬಹುದು. ಸಣ್ಣ ಬದಲಾವಣೆಗಳ ಶಕ್ತಿ ದೊಡ್ಡದು, ಆದರೆ ಅದನ್ನು ಅಳವಡಿಸಿಕೊಳ್ಳೋ ಶಿಸ್ತು ಬೇಕು. ನಂಬರ್ ಟು, ಗೋಲ್ಸ್ ಬಿಟ್ಟು ಸಿಸ್ಟಮ್ಸ್ ಮೇಲೆ ಫೋಕಸ್ ಮಾಡು. ಹೆಚ್ಚು ಜನರು ನನಗೆ ತೊಂಬತ್ತು ಪರ್ಸೆಂಟ್ ಅಂಕಗಳು ಬೇಕು ಅಂತ ಗೋಲ್ ಇಡುತ್ತಾರೆ. ಆದರೆ James Clear ಹೇಳ್ತಾರೆ, ಗೋಲ್ ಅಲ್ಲ, ಸಿಸ್ಟಮ್ ಮುಖ್ಯ. ಉದಾಹರಣೆ, ನೀನು ತೊಂಬತ್ತು ಪರ್ಸೆಂಟ್ ಅಂಕ ಗುರಿ ಇಟ್ಟರೆ ಅದು ಒಂದು ದಿನದ ವಿಚಾರ. ಆದರೆ ದಿನವೂ ಎರಡು ಗಂಟೆ ಓದುವ ಸಿಸ್ಟಮ್ ಇಟ್ಟರೆ ಅದು ನಿನ್ನ ಯಶಸ್ಸನ್ನು ಖಚಿತಪಡಿಸುತ್ತದೆ. ಒಂದೇ ರೀತಿಯಾಗಿ ನಾನು ತೂಕ ಹೆಚ್ಚಿಸಬೇಕು ಅನ್ನೋದರ ಬದಲು ಪ್ರತಿದಿನ ಬೆಳಿಗ್ಗೆ ಹಾಲು ಕುಡಿಯೋದು, ಪ್ರೋಟೀನ್ ತಿನ್ನೋದು, ನಿದ್ರೆ ಸರಿಯಾಗಿ ಮಾಡುವ ಸಿಸ್ಟಮ್ ರೂಪಿಸು. ಗೋಲ್ ತಲುಪುವುದಕ್ಕಿಂತ ಸರಿಯಾದ ಸಿಸ್ಟಮ್ ನಿನ್ನನ್ನು ಬದುಕಿನ ಎಲ್ಲಾ ಕ್ಷೇತ್ರಗಳಲ್ಲಿ ಗೆಲ್ಲಿಸುತ್ತದೆ. Number three, identity based habits. ನಿನ್ನ ಹೊಸ ಗುರುತು. James Clear ಹೇಳ್ತಾರೆ, ನಿನ್ನ ಹವ್ಯಾಸಗಳು ನಿನ್ನ ಗುರುತನ್ನು ನಿರ್ಮಿಸುತ್ತವೆ. ಅಂದರೆ ನೀನು ಏನಾದರೂ ಬದಲಾಯಿಸಬೇಕಾದರೆ ನಿನ್ನ ಹವ್ಯಾಸ ಮಾತ್ರವಲ್ಲ, ನಿನ್ನ ಗುರುತು ಬದಲಾಯಿಸು. ಉದಾಹರಣೆ, ನಾನು ಓದಬೇಕು ಅನ್ನುವನು ಅಷ್ಟೇ ಓದುವನು, ಆದರೆ ನಾನು ಒಳ್ಳೆಯ ವಿದ್ಯಾರ್ಥಿ ಅನ್ನುವನು ಸ್ವಾಭಾವಿಕವಾಗಿ ಓದುತ್ತಾನೆ. ನಾನು ವ್ಯಾಯಾಮ ಮಾಡಬೇಕು ಅನ್ನೋದರ ಬದಲು ನಾನು ಆರೋಗ್ಯದ ಕಾಳಜಿ ವಹಿಸುವ ವ್ಯಕ್ತಿ ಅಂದುಕೊಳ್ಳು. ಅದೇ ನಿನ್ನ ಹೊಸ ಗುರುತು. ನಂಬರ್ ಫೋರ್, ಬ್ಯಾಡ್ ಹ್ಯಾಬಿಟ್ಸ್ ಮುರಿಯೋ ಸರಳ ತಂತ್ರ. Four laws of habit change. ಪುಸ್ತಕದಲ್ಲಿ four laws of habit building ಅನ್ನೋ ಅದ್ಭುತ ವಿಧಾನ ಇದೆ. ಒನ್, ಮೇಕ್ it obvious. ಅಭ್ಯಾಸ ಸ್ಪಷ್ಟವಾಗಿರಲಿ. ಉದಾಹರಣೆ, ನೀವು ಬೆಳಿಗ್ಗೆ ವ್ಯಾಯಾಮ ಮಾಡಬೇಕಾದ್ರೆ ಬಟ್ಟೆ ಮತ್ತು ಶೂವನ್ನು ರಾತ್ರಿ ಹೊರಗೆ ಇಡಿ. Number two, make it attractive. ಆಕರ್ಷಕವಾಗಿರಲಿ. ಉದಾಹರಣೆ, ಓದುವಾಗ ನಿಮ್ಮ ಫೇವರೆಟ್ ಕಾಫಿ ಕುಡಿಯಿರಿ. ಓದುವುದು ಒಳ್ಳೆಯ ಅನುಭವವಾಗಲಿ. Number three, make it easy. Simple ಆಗಿರಲಿ. ಉದಾಹರಣೆ, ಒಂದು ಗಂಟೆ ಓದಲು ಸಾಧ್ಯವಾಗದಿದ್ದಲ್ಲಿ ಮೊದಲಿಗೆ ಕೇವಲ ಹತ್ತು ನಿಮಿಷ ಓದಿ. Number four, make it satisfying. ತೃಪ್ತಿ ಕೊಡುವಂತಿರಲಿ. ಉದಾಹರಣೆ, ಪ್ರತಿದಿನದ ಅಭ್ಯಾಸ ಪೂರೈಸಿದ ಮೇಲೆ ಕ್ಯಾಲೆಂಡರ್ನಲ್ಲಿ ಒಂದು ಟಿಕ್ ಹಾಕಿ. ಆ ಟಿಕ್ ನೋಡಿದಾಗ ನಿಮಗೆ ಪ್ರೇರಣೆ ಬರುತ್ತದೆ. Number five, habit stacking. ಹೊಸ ಹವ್ಯಾಸವನ್ನು ಹಳೆಯದಕ್ಕೆ ಜೋಡಿಸು. ಉದಾಹರಣೆ, ನೀವು ಪ್ರತಿದಿನ ಬೆಳಿಗ್ಗೆ ಬ್ರಷ್ ಮಾಡ್ತೀರಾ? ಬ್ರಷ್ ಮಾಡಿದ ತಕ್ಷಣ ಐದು ಪುಷಪ್ ಮಾಡಿ. ಅಥವಾ ಚಹಾ ಕುಡಿಯುವ ಮೊದಲು ಒಂದು ಪುಸ್ತಕದ ಪುಟ ಓದಿ.
ಈ ರೀತಿ ಹೊಸ ಹವ್ಯಾಸ ಹಳೆಯದಿನೊಂದಿಗೆ ಸೇರಿಸಿಕೊಂಡರೆ ಅದು ದೀರ್ಘಕಾಲ ಉಳಿಯುತ್ತದೆ. ನಂಬರ್ ಸಿಕ್ಸ್, ಎನ್ವೈರ್ನ್ಮೆಂಟ್ ಬದಲಾಯಿಸು, ಮನಸ್ಸು ಬದಲಾಯಿಸಲು ಪ್ರಯತ್ನ ಮಾಡಬೇಡ. James Clear ಹೇಳ್ತಾರೆ, ನಿನ್ನ ಪರಿಸರವೇ ನಿನ್ನ ಹವ್ಯಾಸವನ್ನು ನಿರ್ಮಿಸುತ್ತದೆ. ಉದಾಹರಣೆ, ಫೋನ್ನಲ್ಲಿ ಇನ್ಸ್ಟಾಗ್ರಾಮ್ ನೋಟಿಫಿಕೇಶನ್ಸ್ಗಳನ್ನು ಆಫ್ ಮಾಡು, ಅದು ನಿನ್ನ ಸಮಯವನ್ನು ಉಳಿಸುತ್ತದೆ. ಓದುವ ಸ್ಥಳವನ್ನು ಶಾಂತವಾಗಿರಿಸು, ಪುಸ್ತಕಗಳು ಕಣ್ಣಿಗೆ ಕಾಣುವಂತಿರಲಿ. ಪರಿಸರ ಬದಲಾಯಿಸಿದರೆ ಹವ್ಯಾಸ ಬದಲಾಯಿಸುವುದು ಸುಲಭ. ಕೊನೆಯ ಸಂದೇಶ, atomic habits ಹೇಳುವುದೇನೆಂದರೆ, ದೊಡ್ಡ ಬದಲಾವಣೆಗಳು ಒಮ್ಮೆಗೆ ಆಗುವುದಿಲ್ಲ, ಆದರೆ ಸಣ್ಣ ಬದಲಾವಣೆಗಳು ಪ್ರತಿದಿನ ಮಾಡಿದರೆ ನಿನ್ನ ಜೀವನವೇ ಮಾರ್ಪಾಡಾಗುತ್ತದೆ. ಒಂದು ದಿನಕ್ಕೆ ಕೇವಲ ಒಂದು ಪರ್ಸೆಂಟ್ ಉತ್ತಮರಾಗು. ಸಣ್ಣ ಹವ್ಯಾಸಗಳನ್ನು ಬೆಳೆಸು, ನಿನ್ನ ಪರಿಸರವನ್ನು ಸರಿಪಡಿಸು, ನಿನ್ನ ಗುರುತನ್ನು ಬದಲಾಯಿಸು. ನೀನು ಮಾಡುವ ಪ್ರತಿ ಸಣ್ಣ ಕ್ರಮವೇ ನಿನ್ನ ಜೀವನದ ದೊಡ್ಡ ಯಶಸ್ಸಿಗೆ ದಾರಿ ಮಾಡುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಯ್ತೆ? ಹಾಗಾದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಯಾವ ಪುಸ್ತಕದ ಸಾರಾಂಶ ಮುಂದಿನ ವಿಡಿಯೋನಲ್ಲಿ ಬೇಕು ಅಂತ ಹೇಳಿ. ಮುಂದಿನ ಬಾರಿ ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಪುಸ್ತಕದ ಬಗ್ಗೆ ತಿಳಿದುಕೊಳ್ಳೋಣ.